ಮಲ್ಲಿಗೆ ಹೂ ಥರ ಇಡ್ಲಿ ಮತ್ತು ಜೊತೆಗೆ ಚಟ್ನಿ ಮಾಡೋದು ಯಾವ ಥರ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಮೀಡಿಯಮ್ ಗ್ಲಾಸಲ್ಲಿ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಅದೇ ಅಳತೆಯಲ್ಲಿ ಉದ್ದಿನಕಾಳು ಕೂಡ ತೊಗೊಂಡಿದ್ದೀನಿ. ಅದು ಉದ್ದಿನಕಾಳನ್ನ ಇನ್ನೊಂದು ಬಟ್ಲಿಗೆ ಹಾಕಿ ತೊಳೆದುಬಿಟ್ಟು ಆಮೇಲೆ ಸಬ್ಬಕ್ಕಿ ಜೊತೆ ನೆನೆಸಿಡ್ತೀನಿ. ಒಂದು ಬಟ್ಲಷ್ಟು ನಾನಿಲ್ಲಿ ಅನ್ನ ಕೂಡ ಇಟ್ಕೊಂಡಿದ್ದೀನಿ. ಸಬ್ಬಕ್ಕಿ ಬೇಗ ನೆನೆಯುತ್ತೆ, ಆದರೆ ಉದ್ದಿನಕಾಳು ಒಂದು 3 to 4 hours ಬೇಕು ನೆನೆಯಲಿಕ್ಕೆ. ನೋಡಿ, ಇದು ನೆಂದಿದೆ, ಈ ಥರ ನೆನೆಬೇಕು. ಇದನ್ನು ನಾನು ತೊಳೆದ್ಬಿಟ್ಟು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದು ತುಂಬಾ ಸಾಫ್ಟಾಗಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಇಡ್ಲಿ. ಇದಕ್ಕೆ ಅನ್ನ ಒಂದು ಬಟ್ಲಷ್ಟು ಸೇರಿಸ್ತಾ ಇದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ನಾನು ಇಡ್ಲಿ ರವೆನ ಹಾಕ್ಕೊತಾ ಇದ್ದೀನಿ, 1.25 ಗ್ಲಾಸಷ್ಟು ಈ ಗ್ಲಾಸ್ ಅಳತೆಯಲ್ಲಿ. ಇದನ್ನು ನಾನು ತೊಳೆದ್ಬಿಟ್ಟು ರುಬ್ಕೊಳೋದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದ್ರ ಮೇಲೆಲ್ಲ ಈ ಥರ ನೀರನ್ನ ಬಸಿದ್ಬಿಟ್ಟು ನಾನು ರುಬ್ಕೊಳೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ರುಬ್ಕೊಬೇಕು, ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಮೀಡಿಯಮ್ ಅದಕ್ಕಿರಬೇಕು, ತುಂಬ ತೆಳ್ಳಗಿರಬಾರ್ದು, ತುಂಬ ಗಟ್ಟಿಯಾಗಿರಬಾರ್ದು. ಇದನ್ನು ಜಾಸ್ತಿ ಕೂಡ ರುಬ್ಕೊಬಾರ್ದು, ತರಿ ತರಿಯಾಗಿರಬೇಕು. ನೋಡಿ, ಅದಕ್ಕಿರಬೇಕು. ನೋಡಿ, ಈ ಥರ ರವೆ ಕಾಣಿಸ್ತಾ ಇದೆ ಅನಿಸುತ್ತೆ. ಹಿಟ್ಟು ಈ ಅದಕ್ಕಿರಬೇಕು, ತುಂಬ ಗಟ್ಟಿಯಾಗಿ ತುಂಬ ತೆಳುವಾಗಿರಬಾರ್ದು, ಮೀಡಿಯಮ್ ಅದಕ್ಕಿರಬೇಕು. ಇದನ್ನು ನಾನು ನೈಟು ರುಬ್ಬಿಟ್ಟು ಬೆಳಿಗ್ಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಅರ್ಧ ಸ್ಪೂನ್ಕಿಂತ ಕಡಿಮೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಇಡ್ಲಿ ಕುಕ್ಕರಿಗೆ ಒಂದು ದೊಡ್ಡ ಗ್ಲಾಸಷ್ಟು ನೀರು ಹಾಕಿದ್ದೀನಿ.
ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು ನಾನು ಇಡ್ಲಿ ಪ್ಲೇಟ್ಗಳಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಎಣ್ಣೆ ಹಚ್ಚಿ ಏನೂ ಹಾಕ್ತಾಯಿಲ್ಲ, ಹಾಗೇ ಹಾಕ್ತಾಯಿದ್ದೀನಿ ಹಿಟ್ಟನ್ನು. ಕೆಲವರು ಎಣ್ಣೆ ಡ್ರಾಪ್ ಹಚ್ಚಿ ಹಾಕ್ತಾರೆ, ನಾನು ಆ ಥರ ಇಲ್ಲ, ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಪ್ಲೇಟ್ಗಳನ್ನ ಕ್ರಾಸಾಗಿಡಬೇಕು, ಅಪೋಸಿಟ್ಟಾಗಿ. ಏಕೆಂದರೆ ಕೆಳಗೆ ಒನ್ ಬೈ ಒನ್ ಇಟ್ಟರೆ ಒಂದೊಂದು ಸಲ ಇಡ್ಲಿ ಅಂಟ್ಕೊಳುತ್ತೆ. ಎಲ್ಲ ಪ್ಲೇಟ್ಗಳಿಗೂ ಹಾಕಿಟ್ಟು ನಾನೀಗ ಒಂದು 7ರಿಂದ 8 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಚಟ್ನಿನ ರೆಡಿ ಮಾಡೋಣ. ಚಟ್ನಿಗೆ ಏನೇನು ಬೇಕು ಅಂತ ನಾನೀಗ ಹಸಿಮೆಣ್ಸಿನ್ಕಾಯಿ, ಇದು ಹುರ್ದಿಲ್ಲ, ಹಾಗೆ ಹಸಿ ಮೆಣಸಿನ್ಕಾಯಿನ ಒಂದು 3 ಹಾಕ್ಕೊಂಡು, ಸ್ವಲ್ಪ ಶುಂಠಿ, ಒಂದು 6ರಿಂದ 7 ಎಸಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿನಿ. ಒಂದು 2ರಿಂದ 3 ಟೇಬಲ್ ಸ್ಪೂನು ಶೇಂಗಾ ಬೀಜ ಹುರಿದಿಟ್ಕೊಂಡಿರೋದು, 4ರಿಂದ 5 ಟೇಬಲ್ ಸ್ಪೂನು ಬಿಳ್ಗಡಲೆ, ಸ್ವಲ್ಪ ಪುದೀನ, ಒಂದು 4ರಿಂದ 5 ಎಲೆ, ಸ್ವಲ್ಪ ತೆಂಗಿನಕಾಯಿ, ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ, ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ ಸ್ವಲ್ಪ. ಇಷ್ಟನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಬೇಕು. ಜಾಸ್ತಿ ನೀರು ಹಾಕಿದರೆ ಸಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇಲ್ಲ ದೊಡ್ಡ ಜಾರಿಗೆ ಹಾಕ್ಕೊಂಡು ಒಂದೇ ಸಲ ನೀರು ಹಾಕಿ ರುಬ್ಕೊಬೋದು. ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು ಕೂಡ ಹಾಕಿದ್ದೀನಿ. ಇದನ್ನು ನಾನು ಚಟ್ನಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆನ ನೋಡಿ ಈ ಥರ ಹಾಕ್ಕೊಂಡು ಚಟ್ನಿಗೆ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ ಕೂಡ ಸ್ಮೂತಾಗಿ ಸಾಫ್ಟಾಗಿ ಆಗಿದೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.